Hi friends, welcome back to my channel. ಇವತ್ತಿನ ಒಂದು ಬ್ಲೌಸಸ್ ಬಂದು ಡಿಸೈನ್ಸ್ ಹ್ಯಾಂಡ್ ವರ್ಕ್ ನಾನು ನಿಮಗೆ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಯಾವ ಒಂದು ಡಿಸೈನ್ಸ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತಂದರೆ, ಯಾರೂ ಸಹ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆವರೆಗೂ ನೋಡಿ. ಮತ್ತು ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಾನು ಈ ಒಂದು ವಿಡಿಯೋಗಳಲ್ಲಿ ತೋರಿಸುವಂಥ ಡಿಸೈನ್ಸು ನಿಮಗೆ ಇಷ್ಟ ಆಗ್ಬೋದು, ಅಥವಾ ನೀವು ಇಲ್ಲೇ ಅಂತ ಏನಿಲ್ಲ, ಬೇರೆ ಕಡೆ ಎಲ್ಲಾದರೂ ಶಾಪಲ್ಲೂ ಆದರೂ ನೀವು ರೆಡಿ ಮಾಡಿಸ್ಕೋಬೋದು. ನಿಮಗೆ ಡಿಸೈನ್ಸ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗಾಗಿ ಬನ್ನಿ, ಇವತ್ತು ಒಂದು ಅಪ್ಲೋಡ್ ಮಾಡ್ತಾ ಇರೋಂಥ ಡಿಸೈನ್ಸ್ ಬಂದು ನೋಡಿ, ಇದೊಂದು ಬೋಟ್ ನೆಕ್ಕು. ಇದು ನಾನು ಒಂದು ವಿಡಿಯೋದಲ್ಲಿ ನಿಮ್ಗೆ ಹಾಕಿದ್ದೆ, ಅಂದರೆ ಅದು ವಿಡಿಯೋ ಇನ್ನೂ ವರ್ಕ್ ಆಗ್ತಾ ಇರಬೇಕಾದ್ರೆ ಹಾಕಿದ್ದೆ. ಬಟ್ ಇದು ಬ್ಲೌಸ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಜರ್ದೋಸಿ ನಾಟು ಮತ್ತು ಎಲ್ಲ ನೋಡಿ, ಇದು ಡಿಸೈನ್ಸ್ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚುಮ್ಕಿ ಹಾಕಿದ್ದೀವಿ, ಮತ್ತು ಸ್ಲೀವ್ಸ್ಗೂ ಅಷ್ಟೇ ವರ್ಕ್ ಎಲ್ಲನೂ ತುಂಬ ಒಂದು ಚೆನ್ನಾಗಿ ಬಂದು ಬಾರ್ಡರ್ ಬಂದಿದೆ. ಜರ್ದೋಸಿ ಹಾಕಿದ್ದೀವಿ, ಚುಮ್ಕಿ ಹಾಕಿದ್ದೀವಿ, ಮತ್ತು ಬ್ರೈಡಲ್ ಬೀಡ್ಸು ಹಾಕಿದ್ದೀವಿ. ತುಂಬ ಒಂದು ಲುಕ್ಕಾಗಿ ಕಾಣಿಸ್ತಾ ಇದೆ ಇದು ನೋಡಿ. ಇದು ಫ್ರಂಟು, ಇದು ಬ್ಯಾಕು. ಸ್ಕ್ರೀನ್ಶಾಟ್ ತಗೊಳ್ಳಿ ನಿಮಗೆ ಬೇಕಂದರೆ ಡಿಸೈನ್ಸು. ಇಲ್ಲಾಂದರೆ ಯಾವುದಾದ್ರೂ ಡಿಸೈನ್ಸ್ ಬೇಕು ಅಥವಾ ನಾವು ಕಳಿಸ್ಕೊಡ್ತೀವಿ ಅಂದರೆ ಬ್ಲೌಸ್ನ ನೀವು ಕಳಿಸ್ಕೊಟ್ರೆ ನಾನು ಡಿಸೈನ್ಸ್ ಮಾಡಿ ಅದನ್ನು ಒಂದು ಕೊರಿಯರ್ ಕಳಿಸ್ತೀನಿ ಅಂತ ಹೇಳ್ಬೋದು. ನನಗೆ ಒಂದು ಅಡ್ರೆಸ್ ಬೇಕಂದರೆ ನೋಡಿ, ಇದು ಬಂದು ಇದೊಂದು ಸ್ಯಾರಿ, ಮುಹೂರ್ತಮ್ ಸ್ಯಾರಿದು. ಇದು ಮುಹೂರ್ತಮ್ ಸ್ಯಾರಿದು ಕುಚ್ಚು ನೋಡಿ ಈ ಥರ ಹಾಕ್ಸಿದ್ದೀನಿ. ಬ್ರೈಡಲ್ ಕುಚ್ಚು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೀರೆ ಎಲ್ಲನೂ ವೈಟ್, ಕ್ರೀಮ್ ವೈಟ್ ಬಂದು ಬಾರ್ಡರ್ ಮಾತ್ರ ಪಿಂಕ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇದು ನೋಡಿ ಬ್ಲೌಸು ನೋಡಿ ತುಂಬ ಒಂದು ಗ್ರ್ಯಾಂಡಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಲೌಸ್ ಅಂತೂ ನನಗೆ ಪರ್ಸ್ನಲಾಗೇನೆ ತುಂಬ ಇಷ್ಟ ಆಯಿತು. ಚುಮ್ಕಿ ಹಾಕಿದ್ದೀವಿ, ಮತ್ತು ಒಂದು ನಾಟ್ ಕೊಟ್ಟಿದ್ದೀವಿ, ವೈಟ್ ಪಲ್ಸ್ ಕೊಟ್ಟಿದ್ದೀವಿ. ಸ್ಲೀವ್ಸ್ ಅಷ್ಟೇ ನೋಡಿ, ಇದು ಲೈನ್ ಲೈನ್ ಬಂದು ಇದು ವರ್ಕ್ ಬಂದಿರೋ ಅಂಥದ್ದು. ಎಷ್ಟು ತುಂಬ ಅಂದರೆ ತುಂಬ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಇದು ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಡಿಸೈನು. ಆದಷ್ಟು ಒಂದು ಫೋಟೋ ತಗೊಳ್ಳಿ. ಡಿಸೈನ್ಸ್ ಮಾತ್ರ ತುಂಬಾ ಒಂದು ಚೆನ್ನಾಗಿ ಬಂದಿದೆ. ಫ್ರಂಟು ಮತ್ತೊಂದು ಬ್ಲೌಸ್ ಬಂದು ಇದು ಅಷ್ಟೇ ಹೆವಿ ಗ್ರ್ಯಾಂಡ್ ಇದೆ. ನೋಡಿ, ಬ್ರೈಡಲ್ ಬ್ಲೌಸು ಇದು ಅಷ್ಟೇ ತುಂಬಾ ಹೆವಿ ಅಂದರೆ ಹೆವಿ ಗ್ರ್ಯಾಂಡ್ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಫ್ರಂಟು ವರ್ಕ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದೆಲ್ಲ ಅಷ್ಟೇ ಬ್ರೈಡಲ್ ವರ್ಕು, ಚುಮ್ಕಿ ಮತ್ತು ಇದಾಕಿ ಒಂದು ಜರ್ದೋಸಿ ಹಾಕಿ ಕೊಟ್ಟಿರುವಂಥ ವರ್ಕು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಲೈಕ್ ಆಯಿತು. ನಿಮಗೂ ಅಷ್ಟೇ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ಡಿಸೈನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರ್ಯಾರಿಂದ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ಇದಕ್ಕೆ ನಾನು ಇದು ಹೇಳಿಲ್ಲ ನೋಡಿ, ಇದು ಸ್ಟಾರ್ ಥರ ಹಾಕಿದ್ದೀವಿ ಲತ್ಕನ್ನು. Thank you for watching.